ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಒಂದು ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ಇರುವಂತಹ ಎಲ್ಲ ಸಿಲೆಬಸ್ಸನ್ನು ಈಗಾಗಲೇ ಸಿಲೆಬಸ್ಸಿನಲ್ಲಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪದ್ಯ ಮತ್ತು ಗದ್ಯಗಳಿಗೆ ಸಂಬಂಧಿಸಿದಂತಹ ಕ್ವಶನ್ಸು ಎಲ್ಲವನ್ನ ಕೊಟ್ಟಿದ್ದೇನೆ. ಆದರೆ ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಅಂದರೆ ಫಿಕ್ಸ್ ಆಗಿ ಇಂತಹ ಇವೇ ವ್ಯಾಕರಣಾಂಶಗಳನ್ನು ಹೆಚ್ಚಾಗಿ ಕೊಡುವಂಥದ್ದು ನಿಮ್ಮ ಭಾಷಾಭ್ಯಾಸದಲ್ಲಿ ಬರುವಂತಹ ಒಂದು ಅಂದರೆ ನಿಮ್ಮ ಪದ್ಯ ಮತ್ತು ಗದ್ಯಗಳಲ್ಲಿ ಇರುತ್ತಲ್ಲ ಆ ಒಂದು ಪದ್ಯ ಗದ್ಯಗಳಿಗೆ ಸಂಬಂಧಿಸಿದಂಥ ಭಾಷಾಭ್ಯಾಸದಲ್ಲಿ ಇರುವಂತಹ ಪ್ರಶ್ನೆಗಳನ್ನೇ ವ್ಯಾಕರಣಾಂಶಗಳಲ್ಲಿ ಕೇಳುವಂತಹದ್ದು, ಅಂದರೆ ಭಾಷಾಭ್ಯಾಸದಲ್ಲಿ ಕೇಳುವಂತಹದ್ದು. ಕೆಲವನ್ನ ಮಿಡಲ್ ಮಿಡಲ್ ಆಗಿರುವಂತಹ ಒಂದು ವ್ಯಾಕರಣಾಂಶಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ನಿಮ್ಮ ಟೆಸ್ಟಿಗೆ ವ್ಯಾಕರಣಾಂಶಕ್ಕೆ ಇರುವಂತಹ ಸಂಪೂರ್ಣವಾದ ಅಂಕಗಳನ್ನು ಕೂಡ ನೀವು ಪಡ್ಕೋಬೋದು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ಇದನ್ನು ಅಭ್ಯಾಸ ಮಾಡಿದರೆ ಸಂಪೂರ್ಣವಾದಂತಹ ಎಲ್ಲ ಸಿಲೆಬಸ್ಸಲ್ಲಿರುವಂತಹ ಎಲ್ಲ ವ್ಯಾಕರಣಾಂಶಗಳನ್ನು ಕೂಡ ಇದರಲ್ಲಿ ಕವರ್ ಮಾಡಿದ್ದೇನೆ. ಇವನ್ನ ಇಷ್ಟು ಓದಿದರೆ ಸಾಕು, ನೀವು ಹೆಚ್ಚಿನ ಒಂದು ಭಾಷಾಭ್ಯಾಸಕ್ಕೆ ಇರುವಂಥ ಸಂಪೂರ್ಣವಾದ ಅಂಕಗಳನ್ನು ಪಡೆಯುವುದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಹಾಗಿದ್ರೆ ಮೊದಲಿಗೆ ಅನ್ಯದೇಶೀಯ ಪದಗಳು ಯಾವುವು ಅಂತ ಕೇಳಿದರೆ bus, tram, car, taxi, electric train, syrup, Horlicks, footpath, queue, college, radio, bus, bus stop, rail, phone, kitchen, study room, computer, wrong number, right receiver, hello, car, smart, scooty, van, electronic, computer, canteen, quiz, class, digital, president. ನೋಡಿ, ಈ ಎಲ್ಲವೂ ಕೂಡ ಒಂದು ಮುಂಬೈ ಜಾತಕದಲ್ಲಿ ಬರುವಂತಹ ಕೆಲವೊಂದು ಅನ್ಯದೇಶೀಯ ಪದಗಳು ಆಗಿದೆ. ಮತ್ತು ಇನ್ನು ಕೆಲವು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಒಂದು ಪದ್ಯದಲ್ಲಿ ಬರುವಂತಹ ಅನ್ಯದೇಶೀಯ ಪದಗಳು ಇಲ್ಲಿ ಹೆಚ್ಚಾಗಿ ಬಂದಿರುವಂತಹದ್ದನ್ನು ನೋಡ್ಬೋದು. ಹಾಗೆಯೇ ಮುಂದಿನದು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಬೆಳಗಿಂದ ನೋಡಿ, ಬೆಳಗಿಂದ ಅನ್ನುವಲ್ಲಿ ಇಂದ ಅನ್ನುವಂತಹ ಪ್ರತ್ಯಯ ಬಂದಿರೋದ್ರಿಂದ ಇದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ನಡೆಸಿದಳು ಹೂ ಅನ್ನುವಂತಹದ್ದು ಬಂದಿರೋದ್ರಿಂದ ಇದು ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಬಸ್ ಸ್ಟಾಪಿನಲ್ಲಿ ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇವುಗಳ ಕಾಲ ಸೂಚಕಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅಂದರೆ ಕಳುಹಿಸಿದ ಅನ್ನುವಂಥದ್ದು ಈಗಾಗಲೇ ಕೆಲಸ ನಡೆದೋಗಿರೋದ್ರಿಂದ ಭೂತಕಾಲ. ಹಿಡಿಯುವುದು ಇನ್ನೂ ಹಿಡ್ದಿಲ್ಲ, ಹಿಡಿಯುತ್ತದೆ ಅಂತ ಹೇಳುವಂತಹದ್ದು ಭವಿಷ್ಯತ್ ಕಾಲ. ತತ್ತರಿಸುವುದು ಅಂದರೆ ಈಗ ನಡೀತಾ ಇರುವಂತಹದ್ದು ಕ್ರಿಯೆ. ಹಾಗೆ ಮುಂದಿನದು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಇದೆ. ಬಾಯಿ ತುರುಕೆ, ಯಾರೊಂದಿಗೂ ಮಾತನಾಡದೆ ಮುದುಕನ ಬಾಯಿ ತುರುಕೆ ಹೆಚ್ಚಾಯಿತು. ಕಡುಬಿನ ಸೋರೆ, ಕೋಪದಿಂದ ಅವನ ಮುಖ ಕಡುಬಿನ ಸೋರೆಯಂತಾಗಿತ್ತು. ಮುಂದಿನದು ಸಮಾನಾರ್ಥಕ ಪದಗಳು. ದಿಗಿಲು ಅಂದರೆ ಭಯ, ಹೆದರಿಕೆ, ಅಂಜಿಕೆ. ಹಾಗೆ ಕೊರಗು ಅಂದರೆ ಯೋಚಿಸು, ಚಿಂತಿಸು ಆಗುತ್ತೆ. ಅದುರು ಅಂದರೆ ನಡುಗುವಂಥದ್ದು, ಕಂಪಿಸುವಂಥದ್ದು. ಅಟ್ಟ ಅಂದರೆ ಮಹಡಿ, ಮಾಡಿ ಅಂತಲೂ ಕರಿಬೋದು. ನಾನಾರ್ಥಕ ಪದಗಳು. ಅಡಿ, ಅಡಿ ಅಂದರೆ ಪಾದ ಅಂತಲೂ ಕೂಡ ಆಗುತ್ತೆ, ಅಳತೆ ಅಂತ ಕೂಡ ಆಗುತ್ತೆ, ಅಂಗುಲಕ್ಕೂ ಕೂಡ ನಾನಾ ಅರ್ಥವನ್ನು ಕೊಡುತ್ತೆ. ಹಿಂಡು ಅಂದರೆ ಗುಂಪನ್ನು ಕೊಡುವುದು, ಹಾಗೆ ಹಾಲನ್ನು ಕರಿತೀವಲ್ಲ ಅದಕ್ಕೂ ಕೂಡ ಹಿಂಡುವುದು, ಹಾಲು ಹಿಂಡುವುದು ಅಂತ ಕರಿತೀವಿ. ಕಲಿ, ಕಲಿ ಅಂದರೆ ತಿಳ್ಕೊಳ್ಳೋದು ಅಥವಾ ಯುಗ, ಯುಗಗಳಲ್ಲಿ ಬಂದು ಕಲಿಯುಗ. ಹಾಗೆ ಭೂತಕಾಲದ ರೂಪಪದಗಳನ್ನು ಬರೆಯಿರಿ ಅಂತ ಕೊಳ್ಳಿದ್ದಾರೆ. ಕೊಟ್ಟಿದ್ದರು, ಈಗಾಗಲೇ ಕೆಲಸ ಕ್ರಿಯೆ ನಡೆದೋಗಿರುವಂತಹದ್ದು ಭೂತಕಾಲಗಳು. ಕೊಟ್ಟಿದ್ದರು, ಪ್ರಶ್ನಿಸಿದರು, ಪ್ರಕಟಿಸಿದರು, ಬಂದರು, ಮಾಡಿದರು, ತೋರಿಸಿದರು, ಏರ್ಪಡಿಸಿದರು, ದನುಗೂಡಿಸಿದರು ಇತ್ಯಾದಿ. ಹೀಗೆ ಕಂಡರು ಅನ್ನುವಂಥದ್ದು, ಇದರ ಕಂಡರು ಅನ್ನುವಂಥದ್ರಲ್ಲಿ ಕ್ರಿಯೆಯ ಆ ಒಂದು ಮೂಲ ರೂಪ ಏನಂದರೆ ಕ್ರಿಯೆಯ ಮೂಲ ರೂಪ ಕಾಣುವಂಥದ್ದು. ಹಾಗೆ ನಿಷೇಧ ರೂಪ ಕಾಣದೇ ಇರುವಂಥದ್ದು ಅಥವಾ ಕಾಣರು. ಇದೇ ರೀತಿ ಪಠ್ಯದಲ್ಲಿ ಬಂದಿರುವ ಪದಗಳನ್ನು ಪಟ್ಟಿ ಮಾಡಿರಿ ಅಂತಂದು ಆ ಭಾಷಾಭ್ಯಾಸದಲ್ಲಿ ಇಲ್ಲೇ ಅದನ್ನು ಅನುಸರಿಸಿಬಿಟ್ಟು ಮಾಡಿತು ಅನ್ನುವಂಥದ್ದು ಕ್ರಿಯಾ ಪ್ರಕೃತಿ ಮಾಡುವಂತ ಆದರೆ ಕ್ರಿಯೆಯ ಮೂಲ ರೂಪಕ್ಕೆ ಕ್ರಿಯಾ ಪ್ರಕೃತಿ ಅಂತ ಕರಿತೇವೆ. ಮಾಡಿತು ಅನ್ನುವಂಥದ್ರಲ್ಲಿ ಮಾಡು, ನಿಷೇಧ ರೂಪ ಅಂದರೆ ಮಾಡರು ಅಥವಾ ಮಾಡುವುದಿಲ್ಲ ಅಂತ ಹೇಳ್ಬೋದು. ಹೇಳಿತು ಅನ್ನುವಂಥದ್ರಲ್ಲಿ ಕ್ರಿಯಾ ಪ್ರಕೃತಿ ಹೇಳೋದು, ನಿಷೇಧ ರೂಪ ಹೇಳರು ಹೇಳಲಿಲ್ಲ. ಹಾಗೆ ನೀಡಿತು ಅನ್ನುವಂಥದ್ರಲ್ಲಿ ಕ್ರಿಯಾ ಪ್ರಕೃತಿ ನೀಡೋದು, ನಿಷೇಧ ರೂಪ ನೀಡರು ಅಥವಾ ನೀಡುವುದಿಲ್ಲ. ನೋಡಿತು ಅನ್ನುವಂಥದ್ರಲ್ಲಿ ಕ್ರಿಯಾ ಪ್ರಕೃತಿ ನೋಡು, ನಿಷೇಧಾರ್ಥ ರೂಪ ನೋಡರು ಅಥವಾ ನೋಡುವುದಿಲ್ಲ. ಬಂದರು ಅನ್ನುವಂಥದ್ರಲ್ಲಿ ಕ್ರಿಯಾ ಪ್ರಕೃತಿ ಬರುವುದು, ನಿಷೇಧ ರೂಪ ಬರಲಾರರು ಅಥವಾ ಬರಲಿಲ್ಲ ಅಂತ ಅರ್ಥ. ಕೇಳಿದರು ಅನ್ನುವಂಥದ್ರಲ್ಲಿ ಕ್ರಿಯಾ ಪ್ರಕೃತಿ ಕೇಳೋದು, ನಿಷೇಧ ರೂಪ ಕೇಳಲಿಲ್ಲ ಇತ್ಯಾದಿ. ಇಷ್ಟು ನೀವು ಪರ್ಫೆಕ್ಟ್ ಆದರೆ ಒಂದು ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ಭಾಷಾಭ್ಯಾಸಕ್ಕೆ ಇರುವಂತಹ ಅಂಕಗಳನ್ನು ಸುಲಭವಾಗಿ ಪಡಿಬೋದು. ಧನ್ಯವಾದಗಳು.